ಮಾಜಿ ಶಾಸಕರು, ಕೆಪಿಸಿಸಿ ಉಪಾಧ್ಯಕ್ಷರು ಹಾಗೂ ಎಐಸಿಸಿ ಸದಸ್ಯರಾದ ಶ್ರೀ ನಾರಾಯಣಸ್ವಾಮಿರವರು ತಮ್ಮ ಹುಟ್ಟುಹಬ್ಬವನ್ನು ಸ್ನೇಹಿತರ ಜೊತೆ ಆಚರಿಸಿಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ಯುವ ಮುಖಂಡರಾದ ಮಹೇಶ್ ಗೌಡರು ಕೂಡ ಆಗಮಿಸಿ ನಾರಾಯಣಸ್ವಾಮಿರವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರಿದರು ಹಾಗೂ ದೇವರು ಅವರಿಗೆ ಆಯುಷ್ ಆರೋಗ್ಯ ನೀಡಿ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಉನ್ನತವಾಗಿ ಸ್ಥಾನ ದೊರಕಲಿ ಎಂದು ಆಶಿಸಿದರು.
ನನ್ನ ಹೆಸರು ಮಹೇಶ್ ಗೌಡ ಅಂದ್ಬಿಟ್ಟು. ನಾವು ಯಲಹಂಕ ಕಾಂಗ್ರೆಸ್ ಯುವ ಮುಖಂಡರು, ನಾರಾಯಣ ಸ್ವಾಮಿಯವರ ಅಭಿಮಾನಿಗಳ ಬಳಗ. ಏನಂದರೆ, ಇಂಥ ನಾಯಕರು ನಮಗೆ ಬೇಕು. ನಾಯಕರು ಹುಟ್ಟುಹಬ್ಬಕ್ಕೆ ನಾವು ಬಂದಿದ್ರಿ. ಇಂಥ ನಾಯಕರು, ಯುವ ನಾಯಕರು, ದಲಿತರ ಬಂಧು, ಬಡವರ ಬಂಧು, ಇಂಥ ನಾಯಕರು ಇರೋದ್ರಿಂದ ನಾವೆಲ್ಲ ಚಿಕ್ಕ ಮಟ್ಟದಿಂದ ಮೇಲೆ ಬಂದು ಈ ಲೆವೆಲ್ಗೆ ಇದ್ದೀರಿ ಅಂದರೆ ನಾಯಕರಿಂದನೇ. 9-10 ವರ್ಷದಿಂದ ರಾಜಕೀಯ ಮಾಡ್ಕೊಂಡು ಬಂದಿದ್ದೀರಿ ಯಲಹಂಕದಲ್ಲಿ. ನಾವು ಈ ಲೆವೆಲ್ಗೆ ಮಾಡಿಕೊಂಡು ನಮ್ಮಿಂದ 100 ಜನ ಅನ್ನ ತಿಂತಾ ಇದ್ದಾರೆ. ನಾವು 100 ಜನ ನಮ್ಮಿಂದ ಯೂತು ನಾವು ಬೆಳೆಸ್ಕೊಂಡು ಹೋಗ್ತಾ ಇದ್ದೀರಿ. ಇದರಿಂದ ನಾರಾಯಣ ಸೋಮಣ್ಣವರಿಂದನೇ ನಾವು ಇಷ್ಟೆಲ್ಲ ಆಗೋಕ್ಕೆ ಕಾರಣ. ನಾವು ಮೊದಲು ಇಷ್ಟಿರಲಿಲ್ಲ. ನಮ್ಮ ಯಲಹಂಕದಾಗ ಇಷ್ಟೆಲ್ಲ ಮಾಡಬೇಕಾದ್ರೆ ಬಿಜೆಪಿ ಇರೋದ್ರಿಂದ, MLA BJP ಅವರು ಇರೋದ್ರಿಂದ ತುಂಬ ಕಷ್ಟ ನಮಗೆ. ಏನೇ ಒಂದು ಮಾಡಬೇಕಾದ್ರೂ, ಏನೇ ಒಂದು ಮುಂದಕ್ಕೆ ಹೋಗ್ಬೇಕಾದ್ರು ಈ ನಾಯಕರ ನಮ್ಮ ಬೆನ್ನೆಲುಬಾಗಿ ನಿಂತಿರೋದ್ರಿಂದ ನಾವೆಲ್ಲದಕ್ಕೂ ಮುಂದೆ ಹೋಗ್ತಾ ಇದ್ದೀರಿ. ಇವಾಗ ಇಂಥ ನಾಯಕರಿದ್ದರೆ ನಮಗೂ ಮುಂದೆ ಹೋಗೋಕ್ಕೆ, ನಮ್ಮಂತೆ ಎಷ್ಟೋ ಜನ ಇದ್ದಾರೆ ಇನ್ನು ಯುವಕರು, ಆಮೇಲೆ ಎಲ್ಲ ಲೇಡೀಸು ಎಲ್ಲ ಇರೋದ್ರಿಂದ ಇಂಥ ನಾಯಕರನ್ನ ಆಸೆ ಪಡ್ತಾ ಇದ್ದಾರೆ ಬರೋಕ್ಕೆ. ಇವರು ಬೇಡ ಅಂತ ಇದ್ದಾರೆ. ನಾವೆಲ್ಲ ಸೇರಿ ಒಂದ್ಸರಿ ಬಂದು ಮಾತಾಡ್ಬಿಟ್ಟು ನಮ್ಮ ಯಲಹಂಕಕ್ಕೆ ಕರ್ಕೊಂಬರ್ತೀರಿ. ನಮ್ಮ ನಾಯಕರಾದ ನಾರಾಯಣ ಸ್ವಾಮಿ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾವು ಮತ್ತು ನಮ್ಮ ಸ್ನೇಹಿತರು ಎಲ್ಲ ಶುಭ ಕೋರ್ತಾ ಇದ್ದೀರಿ.